ಎಲ್ರಿಗೂ ನಮಸ್ಕಾರ ನಿಮ್ಮನ್ನೆಲ್ಲ ನೋಡಿ ಬಹಳ ಖುಷಿ ಆಗ್ತಾ ಇದೆ ಮೋಸ್ಟ್ಲಿ ಇವತ್ತು ಈ ರಿವ್ಯೂ ಅಷ್ಟೇ ನಾನು ನೋಡ್ತಿಲ್ಲ ಯಾಕೆ ಗೊತ್ತಾ ಒಂದು ಫ್ಲಾಶ್ ಬ್ಯಾಕ್ ಇದೆ ಎರಡು ನಿಮಿಷ ಟೈಮ್ ತಲೆ ಹೇಳ್ತೀನಿ ಜಾಸ್ತಿ ಅಲ್ಲ ಯಾಕಂದರೆ ಎಲ್ಲ ಬೈಕ್ ಸರ್ ಇಷ್ಟಪ್ಪ ಮಾತಾಡ್ತಾನೆ ಅಂತ ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ ಯಾವತ್ತೂ ಅಂದರೆ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ನಾನು ಹೊರಗಡೆ ಕಂಡ್ಕೊಂಡು ಬರ್ತಾ ಇದ್ದೆ ಇವ್ರ ಫ್ಯಾಮಿಲಿ ಅವ್ರು ಅಂತ ಗೊತ್ತಿಲ್ಲ ಅವರಲ್ಲಿ ಏನೋ ಪವರ್ ಇತ್ತು ಒಂಥರ ಅವ್ರನ್ನ ನೋಡುವಾಗ ನನಗೆ ಅವ್ರು ಅವ್ರ ಮಾತನ್ನ ಕೇಳಿ ಇನ್ನು ಇವರು ಎಷ್ಟೊಂದು ನನ್ನ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಅವ್ರ ಅವ್ರ ಮಾತಲ್ಲಿ ನನಗೆ ಗೊತ್ತಾಯಿತು ಅವ್ರು ಮೀಟ್ ಮಾಡಿ ಬಂದಾದ್ಮೇಲೆ ಮನೆಯಲ್ಲಿ ನಾನೊಂದು ರಾತ್ರಿ ಎಲ್ಲ ಯೋಚನೆ ಮಾಡಿದ್ದೀನಿ ಹೌದಲ್ವ ನಾನೊಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ನನಗೆ ಯಾಕೆ ಅದು ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ ಯಾಕಂದರೆ ಈ ದೇವಿ ರಿಲೀಸ್ ಮಾಡೋಕ್ಕೆ ಬಹಳ ಆಳೆ ತಡೆಗಳು ಬರ್ತಾ ಇತ್ತು ಏನೇ ಮಾಡಿದ್ರು ಬೇಕ ಶೂಟಿಂಗ್ ಹೋಗುವಾಗ ಬಹಳಷ್ಟು ತೊಂದರೆಗಳನ್ನ ನಾನು ಫೇಸ್ ಮಾಡಿದ್ದೀನಿ ಹಾಗೆ ರಿಲೀಸ್ ಅನ್ನೋ ಟೈಮಲ್ಲಿ ಕೂಡ ತುಂಬ ತೊಂದರೆಗಳು ಬರ್ತಾ ಇತ್ತು ಸೊ ನಾನು ಅಂದ್ಕೊಂಡೆ ಸರಿ ಯಾವಾಗ ಟೈಮ್ ಸಿಗುತ್ತೆ ನಮಗೆ ಆ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಸೊ ಅವ್ರ ಮಾತು ಕೇಳಿದ ಮೇಲೆ ನೆಕ್ಸ್ಟ್ ಡೇನೆ ನಾನು ನಮ್ಮ ಅಣ್ಣನಿಗೆ ಕೇಳಿದೆ ನಾವಿಲ್ಲಿ ಡಿಲೇ ಮಾಡೋದು ಬೇಡ ನಮ್ಮ ಸಿನಿಮಾ ಒಂದು ತಿಂಗಳೊಳಗಡೆ ರಿಲೀಸ್ ಆಗಬೇಕು ಅಂತ ಆವತ್ತು ಡಿಸಿಷನ್ ತೊಗೊಂಡಿದ್ದೆವು ನನ್ನ ಜೀವನದಲ್ಲಿ ಆ ಇಬ್ಬರು ಗಂಡ ಹೆಂಡತಿ ಏನು ನನ್ನ ಆವಾಗ ಮಾತು ಹೇಳಿದ್ರು ಇವಾಗ ಅನಿಸ್ತಾ ಇದೆ ನನ್ನ ಜೀವನದಲ್ಲಿ ಅವರು ಬೈರಾದೇವಿ ಅಂತ ಬೈರಾದೇವಿ ಅಂದರೆ ಬೈರ ಅಂದರೆ ಈಶ್ವರ ದೇವಿ ಅಂದರೆ ಪಾರ್ವತಿ ನನ್ನ ಜೀವನದಲ್ಲಿ ಅವರು ಬಂದು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳೋ ಥರ ಒಂದು ಪ್ರೇರಣೆ ಕೊಟ್ಟು ಹೋದರು ನೀವೆಲ್ಲೇ ಇದ್ದರೂ ಸಂತೋಷವಾಗಿರಿ ನಿಮಗೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ ಇನ್ನು ನಮ್ಮ ಸಿನಿಮಾ ವಿಷಯಕ್ಕೆ ಬಂದಾಗ ನಮ್ಮ ಮೇನ್ ಪಿಲ್ಲರ್ ಹ್ಯಾಂಡ್ಸಮ್ ಹೀರೋ ಜಮ್ಮ ಪರ್ಸನ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಸರ್ ಅವರು ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದಂಥ ಒಂದು ಪಾತ್ರ ಮಾಡಿದ್ದಾರೆ ಪಾತ್ರದ ಬಗ್ಗೆ ನಾವು ಯಾರು ಇವತ್ತು ರಿವೀನ್ ಮಾಡೋಕ್ಕಾಗಲ್ಲ ಬಟ್ ಅವರು ಈ ಸಿನಿಮಾ ಒಪ್ಕೊಂಡಿದ್ದಕ್ಕೆ ಒಂದು ಅನ್ನೋ ಒಂದು ಸಿನ್ಮಾ ನಾವು ಸ್ಟಾರ್ಟ್ ಮಾಡಿದ್ದು ಅವ್ರು ಡೇಟ್ ಕೊಡದೇ ಇದ್ದರೆ ಮೋಸ್ಟ್ಲಿ ನಾವು ಈ ಸಿನಿಮಾ ಮಾಡ್ತಾ ಇರಲಿಲ್ಲ ಇಲ್ಲ ಅಷ್ಟು ಅದ್ಭುತವಾದಂಥ ಪಾತ್ರ ನಿಮ್ಮ ನೀವೇ ಬೇಕಿತ್ತು ಆ ಪಾತ್ರಕ್ಕೆ ನಮ್ಮ ಶ್ರೀಜೆ ಅವರು ಅದೇ ಹೇಳ್ತಿದ್ರು ರಮೇಶ್ ಸರ್ ಇಲ್ಲಾಂದರೆ ಈ ಪಾತ್ರನ ಬೇರೆ ಯಾರನ್ನೂ ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ ಅಂತ ಸೊ ನೀವು ಕೇಳ್ಸ್ಕೊಟ್ಟಿದ್ರೆ ನಾವು ಸ್ಟಾರ್ಟ್ ಮಾಡಿದ್ವಿ ನಿಜಕ್ಕೂ ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಬಹಳನೇ ಖುಷಿ ಆಯಿತು ರಮೀರ್ ಸರ್ ಮತ್ತೆ ಇನ್ನು ನಮ್ಮ ಅನು ಅಕ್ಕ ಯಾಕಂದರೆ ನಾನು ಅವ್ರ ತವರಿಗೆ ಪಾಪ ನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ನಾನು ಅವಾಗ ನಾನು ಸ್ಟಾರ್ಟಿಂಗ್ ಹೊಸದ್ದು ನಾನು ನನಗೇನು ಗೊತ್ತಿರಲಿಲ್ಲ ನಾ ಆ್ಯಕ್ಟಿಂಗ್ ಎಲ್ಲ ಪಾಪ ಅನುವಕ್ಕನೇ ನಾನು ಹೇಳ್ಕೊಡ್ತಾ ಇದ್ದಿದ್ದು ಬಾತಾಗಿ ಸಿನಿಮಾ ಟೈಮಲ್ಲಿ ಅದಾದಮೇಲೆ ಅವಾಗ ಏನು ಅವ್ರನ್ನ ನೋಡ್ತಾ ಇದ್ದೆ ಆ ನಗು ಆ ಮುಗ್ಧತೆ ಈಗಲೂ ಸಹ ಸ್ವಲ್ಪ ಕೂಡ ಚೇಂಜ್ ಆಗಿಲ್ಲ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಸಪೋರ್ಟ್ ಅನ್ನೋ ಅಕ್ಕ ಇನ್ನು ನಮ್ಮ ಕೊರಿಯೋಗ್ರಾಫರ್ ಎಲ್ಲಿದ್ದಾರೆ ಮೋಹನ್ ಮಾಸ್ಟರ್ ಮಾಸ್ಟರ್ ಮೂರು ಹಾಡನ್ನ ಬಹಳ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದ್ದೀರಾ ಮಾಸ್ಟರ್ ನಿಜಕ್ಕೂ ನಿಮಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಅಷ್ಟು ಜನ ಕಾಳಿ ಅಮ್ಮಂದಿರನ್ನ ಇಟ್ಕೊಂಡು ಅಷ್ಟು ಜನ ಅಗರಿಗಳನ್ನ ಇಟ್ಕೊಂಡು ಅದ್ರ ಜೊತೆ ನನ್ನನ್ನು ನನಗೆ ಕೋರೋಕೆ ಯಾಕಂದರೆ ನಾನು ಆ ಟೈಮಲ್ಲಿ ನಿಮಗೂ ತುಂಬ ಟಯಾರ್ಡ್ ಆಗ್ತಾ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ಗೆ ನಾವು ಆ ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ನನಗೆ ಆ ಕಾಳಿ ಗೆಟಪ ನಡೆಯೋಕೆ ಆಗ್ತಿರ್ಲಿಲ್ಲ ಒಂದು ಹಿಂಗೆ ಎದ್ದಿಗೆ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ ಫಸ್ಟ್ ಡೇ ನಿಂತಿರ್ಬೋದು ನಿಮಗೂ ಅದೇನು ಆ ಗೆಟಪ್ ಹಾಕಿದ ತಕ್ಷಣ ಅದೇನು ಎನರ್ಜಿನೂ ಏನೋ ಗೊತ್ತಿಲ್ಲ ನನಗೆ ತಲೆ ಹಿಂಗೆ ಎದಕ್ಕೂ ಸಹ ಆಗಲಿಲ್ಲ ಆದಾದಮೇಲೆ ನಮ್ಮ ಕೋರಿಯೋಗ್ರಾಫರ್ ನಮ್ಮ ಡೈರೆಕ್ಟರ್ ವಿಜೇಯ್ ಎಲ್ಲ ಅಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ ಹೋಗಿ ದೃಷ್ಟಿಯನ್ನು ತೆಗೆದ್ರು ನಮ್ಮ ಡೈರೆಕ್ಟರ್ ಕಾಳಿ ಅಮ್ಮನ ಭಕ್ತ ಸೋ ಅವರಿಗೆ ಆ ವಿಧಾನ ಗೊತ್ತಿತ್ತು ದೃಷ್ಟಿ ತೆಗೆದ್ರು ಆ ದೃಷ್ಟಿ ತೆಗೆದ ಆದಮೇಲೆ ನನಗೆ ಒಂದೇನೋ ಎನರ್ಜಿ ಬಂತ ಓಕೆ shooting స్టార్ట్ ಮಾಡಣ ಅಂತ ಒಂದು ಆಲ್ಮೋಸ್ಟ್ ಫುಲ್ 3 ಇಯರ್ 2 3 ಅವರ್ಸ್ ನನಗೆ ಆ ಎದೆಯಕ್ಕೂ ಆಗ್ತಾ ಇರಲಿಲ್ಲ ಎನರ್ಜಿ ಇರ್ತಿರ್ಲಿಲ್ಲ ನಮ್ಮ ಬಾಡಿಯಲ್ಲಿ ಸೊ ಅದು ಅಲ್ದಿರ ಅವ್ರಿಗೆ ಇವತ್ತು ಹುಷಾರಿರ್ಲಿಲ್ಲ ಜ್ವರ ಬಂದಿತ್ತು ಅಂತ ಹೇಳಿದರು ಪಾಪ ಅದೆಲ್ಲ ಕೇರ್ ಮಾಡ್ತೀರ ನಮ್ಮ ಸಿನಿಮಾದ ಸಾಂಗ್ ನಮ್ಮ ಸಿನಿಮಾ ಟ್ರೈಲರ್ ಯಶಸ್ಸು ಆಗಬೇಕು ಅಂತ ಇಷ್ಟು ದೂರ ಬಂದು ನಮಗೆ ಸಪೋರ್ಟ್ ಮಾಡಿದಿರ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇನ್ನು ಮುಖ್ಯವಾಗಿ ಡ್ಯಾರೆಕ್ಟ್ ಇದ್ದಾರಲ್ಲ ಕ್ಯಾಪ್ಟನ್ ಆಫ್ ದ ಶಿಪ್ ಶ್ರೀಜೆ ಅವರು ಮೋಸ್ಟ್ಲಿ ಇವತ್ತು ಅವತ್ತೊಂದು ದಿವಸ ನಮ್ಮ ಮನೆಗೆ ಬಂದು ಆ ಕತೆ ಹೇಳ್ದೇ ಇದ್ದಿದ್ದರೆ ಈ ಪಾತ್ರ ನನಗೆ ಕ್ಯಾರಿ ಮಾಡೋಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ ಬಟ್ ನಿಮಗೊಂದು ನಾನು ಮಾತು ಹೇಳಿದ್ದೆ ಈ ಸಿನಿಮಾ ಸಕ್ಸಸ್ ಆದ್ಮೇಲೆ ನೆಕ್ಸ್ಟ್ ನಾನು ಬೇರೆ ಯಾವುದೋ ಸಿನಿಮಾ ಮಾಡ್ತೀನಿ ಈ ಸಿನಿಮಾ ಜನ್ರಿಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಇಂಡಸ್ಟ್ರಿಯಿಂದ ದೂರ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ಇದು ಜನರಿಗೆ ಇಷ್ಟ ಆದರೆ ನನ್ನ ನೆಕ್ಸ್ಟ್ ಸಿನಿಮಾ ಜರ್ನಿ ನಾನು ಸ್ಟಾರ್ಟ್ ಮಾಡ್ತೀನಿ ಇಲ್ಲಾಂದ್ರೆ ನಾನು ಆಕ್ಟ್ ಮಾಡೋ ಸಿನಿಮಾ ಇದೇ ಕೊನೆಯದಾಗಿರುತ್ತೆ ಅಯ್ಯಯ್ಯೋ ಯಾರು ಹೇಳ್ಬೋದು ಇಲ್ಲ ಅಂದರೆ ನನಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ನನಗೊಂದು ಇಂಥ ಪವರ್ಫುಲ್ ಕ್ಯಾರೆಕ್ಟರ್ ನನ್ನ ಹತ್ರ ಮಾಡ್ತಿದ್ದಾರೆ ಇದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಯಶಸ್ವಿ ಸಿನಿಮಾ ಆಗುತ್ತೆ ಅನ್ನೋ ನಮ್ ನನಗೆ ನಂಬಿಕೆ ಇದೆ ಅಷ್ಟೇ ಅಲ್ದಿರ ನನ್ನ ಸಂಸ್ಥೆಯಿಂದ ಒಂದು ಒಳ್ಳೆ ಕುಟುಂಬ ಸಮೇತ ನೋಡಿ